ನೋಡಿ ಜನರೇ, ಅವರು ಏನ್ ಮಾಡುತ್ತಿದ್ದಾರೆ ಅಂತ. ನೈಟ್ 12 ಆಗಿದೆ, ಇನ್ನೂ ಮಲಗಿಲ್ಲ. ಸುಮ್ಮನೆ ಹರಟೆ ಹೊಡೆಯುತ್ತಿದ್ದಾರೆ. ಒಬ್ಬನು ನೋಡಿದ್ರೆ ಮೊಬೈಲ್ ಇಟ್ಟು ವಿಡಿಯೋ ಮಾಡುತ್ತಿದ್ದಾನೆ. ಅವರು ಚೆನ್ನಾಗಿ ಕಾಣಿಸಲು ಮೊಬೈಲ್ ಬ್ರೈಟ್ನೆಸ್ ಜಾಸ್ತಿ ಇಡುತ್ತಿದ್ದಾನೆ. ಮುಂದೆ ಇವರ ಆಟ ನೋಡಿ.
ಸ್ಟಾರ್ಟಾ?
ಸುಮ್ಮನೆ ಹಂಗೆ.
ಅದು ನೋಡ್ಕೊಡಲ್ಲಿ ಅದು ಕೈ.
ವಿಡಿಯೋ ಆಗ್ತೈತೆ, ಸ್ಟಾರ್ಟ್ ಮಾಡ್ಬೇಕು ನೀನು ಯಾವಾಗ್ಲೇ.
ಅಪ್ಪ, ನೀನ್ ಫಸ್ಟ್ ಲೋ ಮಚ, ಬೇಜಾರಾಗ್ತೈತಿ, ಯಾವ್ದೋ ಒಂದು ಸ್ಟೋರಿ ಹೇಳೋ ಅನ್ನು.
ಲೋ ಮಚ, ಬೇಜಾರಾಗ್ತದೆ, ಯಾವ್ದಾರ ಒಂದು ಸ್ಟೋರಿ ಹೇಳು.
ಹಾ, ಕೇಳಿಸ್ಕೊ.
ಅಲ್ಲ.
ಈ ಥರ ಆ ರೀತಿ
ಮಾಡ್ಬೇಕು.
ಕಟ್ ಮಾಡಿ ಆಡ್ ಮಾಡ್ಕೊಳ್ಳೋದ್ರಿ.
ಕೆಂಪು ಅಂತ ಹೇಳ್ತಾರೆ.
ಯಾರು ಮಾಡ್ಬೋದು ವಿಶೇಷ.
ಆಯ್ತು ಆಯ್ತು, ಜೋರಾಗಿ ಹೇಳಿ ನೋಡೋಣ ಹೆಂಗಾಯ್ತು.
ಮತ್ತೆ ಅಂತ
ಇಲ್ಲ.
ಸ್ವಲ್ಪ ಈ ಕಡೆ ತೋರ್ಸು.
ಯಾವ ಈ ಕಡೆ?
ನಿನ್ ಕಡೆ.
ಅಪ್ಪ, ನಾನು ರೆಡಿ. ಹಾಂ, ರೆಡಿ ಹೇಳಿ.
ಹಾಂ, ಓಕೆ, ಡನ್.
ಬರ ಬರ.
ಬಾ ಬಾ, ಬನ್ನಿ, ಬರ. ರೆಡಿನಾ?
ನಿನ್ ಪಾಡಿ ನೀನ್ ಮೊಬೈಲ್ ನೋಡ್ಕೊಂತಿರೋ.
1, 2, 3, ಸ್ಟಾರ್ಟ್.
ನಮ್ಮ ಪಾಡಿ.
ನೀರು ಕುಡಿಯಪ್ಪ.
ನಾನು ರೆಡಿ, ನಾನು ರೆಡಿ.
ನೀರು ಕುಡಿತೀರ?
ಏಯ್ ಥೋ, ಯಾತ್ರ ನನ್ ಮಕ್ಳ ನಮ್ ತಾಣಾಗ ಹೋಗ್ತೀನಿ ನಮ್ಮ ಮನೆ.
ಮನೆ ಕಡೆಗೆ ಹೋಗ್ತಾರೆ ಮತ್ತೆ
ಈಗ ಸ್ವಲ್ಪ ದಿನ ಆಗಿದೆ.
ಇದೇನು ಮಸಿಗುಡ್ಡೆ ಅನ್ಕೊಂಡೆ ಒಳಗೆ.
ಮಸಿ ಕಟ್ಟಿಟ್ಟು.
ಹಾಂ, ಸ್ಟಾರ್ಟ್.
ಲೋ. ಲೋ ಮಚ, ಬೇಜಾರಾಗ್ತದೆ, ಅದೊಂದು ಸ್ಟೋರಿ ಹೇಳು.
ಸ್ಟೋರಿನಾ? ಕೇಳಿಸ್ ಹೇಳ್ತೀನಿ. ರಾಜ ಇದ್ದಂತೆ.
ಹಾಂ, ಇಷ್ಟು ಹೇಳ್ಬೇಡ ಮಾವ, ಯಾವ್ದೋ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಸ್ಟೋರಿ ಹೇಳು ಮಾವ.
ಡಿಫ್ರೆಂಟ್ ಕೇಳಿಸ್ತಾ, ಸೈಡ್ ಸ್ಟೋರಿ ಅಂತ.
ಇನ್ನೊಂದು ಗಂಟೆ ಬಿಟ್ಟು ಹೇಳು.
ಕಿಡಿದ್ದಂತೆ.
ಸರಿ, ಮುಂದೆ ಮುಂದೆ.
ಹಾಡಾಡ್ತಿದ್ದಂತೆ.
ಮೂಗ ಹೆಂಗೋ ಹಾಡು ಹೇಳ್ತಾನೆ?
ಸುಮ್ಮನೆ ಕೇಳಿಸ್ಕೊಳ, ಹಾಡ್ ಹೇಳ್ತಿದ್ನೋ ಕೇಳಿಸ್ಕೊಂಡು ಓಡೋಡ್ ಬಂದ್ರಂತೆ.
ಕಿವುಡ ಹೆಂಗೋ ಕೇಳಿಸ್ಕೊಂತಾನೆ?
ಸುಮ್ಮನೆ ಕೇಳಿಸ್ಕೊಳ್ಳಲ್ಲ. ಹಾಡ್ ಹೇಳ್ತಿದ್ದಂತೆ, ಕಿವಿಡಿ ಕೇಳಿಸ್ಕೊಂತಿದ್ದಂತೆ, ಹೋಗಿದ್ರಂತೆ. ನೋಡ್ಬಿಡ್ತಾನೆ, ಓಡೋಡ್ ಬಂದು ತಾನೆ.
ಹೊಸದ ನಿನ್ನೆ.
ಕೈ ಪಾ ಎದ್ದು ಎದ್ದು ಟುಡುಕ್ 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 ಅಂತೆ ನೋಡಿ ಮಾಡೋದಂತೆ. ಹೋಗಿ ಹುಡುಗನ ಎದೆಗ್ ಬಿತ್ತಂತೆ, ಹುಡುಗಿ ಸತ್ತಂತೆ.
ಬರ್ತಾ ಇದೆ.
ಹುಡುಗಿ ಹೆಂಗೆ ಹೋಗ್ತಾಳೆ?
ಓಕೆ.
ಓರ್ಕೆನ ಪರ್ಕೆನ.
ಬಾ ಬಾ ಗೈಸ್.
ಏ, ಅವಾಗ ಹೇಳಿದ್ಯಾ?
ಇಲ್ಲ, ಈ ಕಡೆ ಬರ ಸ್ವಲ್ಪ.
ಗ್ಯಾಸ್ ಬರೀ.
ನೀನು ಬರು.
ಏ, ನಾನೇ.
ಇವ್ರು ಬೇಡ, ಮುಂದಕ್ಕೆ ಬರ.
ಇವ ಮಕ್ಕಳು.
ಬರ ಮುಂದಕ್ಕೆ.
ನಾವಿಬ್ರು ನೀಟಾಗಿ ಎಟ್ಟು ಹೊಡಿತೀವಿ.
ಬಾ ವಿಶ್ವವಿದ್ಯಾಲಯ.
ಏ, ಇರ್ಲಿ ಬಿಡ.
ಛತ್ರಿಗೆ.
ಬನ್ನಿ.
ಸಾಕು ಸಾಕು. ಹ್ಮ್ ಗೈಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನಮ್ಮ ಬಾಯ್ಸ್ ಜೊತೆ ಟ್ರೂತ್ ಆರ್ ಡೇರ್ ಆಡ್ತಾ ಇದ್ವಿ. ಬನ್ನಿ ಆಡೋಣ.
ಯಾವ ತರ ಕ್ವಶನ್ ಕೇಳ್ತೀವಿ, ಯಾರು ಯಾವ ತರ ಆನ್ಸರ್ ಮಾಡ್ತಾರೆ ಅಂತ.
ಯಾವ ಥರ ಡೇರ್ ಮಾಡ್ತೀವಿ. ಇದು ಯಾರು ಬೇಜಾರು ಮಾಡ್ಕೊಬೇಡ್ರಿ, ಕೋಪ ಮಾಡ್ಕೊಬೇಡ್ರಿ, ಏನಿಲ್ಲ, ಖುಷಿಯಿಂದ ನೋಡ್ರಿ ಅಷ್ಟೇ.
ನಾನು ಬಂದಿದೆ ಇಲ್ಲಿ.
Let start now. ಏನದು?
ನರಸಿಂಹಣ್ಣ. ನಂದಲ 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 ಆಮಂದು.
ಗೋಡೆ ಗೋಡೆ.
ಗೈಸ್, ಇದು ಯಾರಿಗಿಲ್ಲ ಗೈಸ್.
ಏಯ್, ನೀನ್ ಕೂಡ ಇಲ್ಲಿ ಬರ ಮಮ್ಮ ಇಲ್ಲಿಗೆ.
ಫೌಲ್ ಆಗೈತೆ.
ಪೌಲಾಯ್ ಪೌಲಾಯ್ ಮತ್ತಿಲ್ಲ.
ನೆಕ್ಸ್ಟ್ ಇನ್ನೂ ಒಂದು.
ಯಾರು ಇಲ್ಲ ಅಲ್ಲಿ. ಇಲ್ಲ.
ಏ, ಇದು ಕಾಣಿಸ್ತಾ ಇಲ್ಲ ವಿಡಿಯೋದಾಗೆ.
ಗಿರಿ ಗಿರಿ.
ಓ.
ಏ, ಅಲ್ಲಿ ವಿಡಿಯೋದಾಗ ಕಾಣಿಸೋದಿಲ್ಲ ಅಲ್ಲಿ.
ತಿರುಪರಸ್ತು ಸುಮಭವಿ ಭವ.
ಯಾಕೆ ಕಾಣ್ತಿಲ್ಲ? ಇನ್ನು ಮೇಲ್ಗೆತ್ತೀಯ?
ಕಾಣಿಸ್ತೈತೆ ಅಳಸೆ.
ಅಂದ್ರೆ ಜೋರ ತಿರ್ಸ್ಬೇಡ, ನಿಧಾನ ತಿರ್ಸು.
ಯೋ, ಇದೇನಲ್ಲ ತಿರ್ಸ್ ತಿರ್ಸ್ ಬಿಟ್ಟು ಬಿಟ್ಟು ತಿರ್ಗಿ ನಮ್ದು ಮನೆ. ಓ.
ಪ್ರಸಾದ ಪ್ರಸಾದ ಪ್ರಸಾದ
ಏಯ್,
ಹೆಸರ
ಹಾ, ಪ್ರಸಾದನೇ.
ಪ್ರಸಾದ.
ನಿಮ್ಮ ಟೂತ್ ಪೇಸ್ಟ್.
Truth or dare?
ನಾನು ಸತ್ಯ ಹೇಳ್ತೀನಿ.
ಟ್ರೂತಾ?
ಟ್ರೂತ್.
ಇಂಗ್ಲೀಷ್ ಏನಂತಾರೆ?
ಹಾ.
ಇಂಗ್ಲೀಷ್ ಏನಂತಾರೆ?
ಏ, ಹಂಗಲ್ಲ, ಸುಂದರಲ್ಲಿ ಸುಂದರಲ್ಲಿ ನಿನಗೆ ಲವರ್ ಇದ್ದಾಳ ಇಲ್ಲ?
ಏನ್ನ ಏನ್ನ? ಏ, ಸದ್ಯಕ್ಕಿಲ್ಲ. ಆಗೋತ್ತು ಅಷ್ಟೇ, ಆಗೋತ್ತು.
ಆಯ್ತು ಆಯ್ತು, ಇನ್ನೊಂದ್ಸರಿ ಬರೋದು, ಇನ್ನೊಂದ್ಸರಿ ಬರೋದು.
ಆಗೋಯ್ತು.
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಒಂದೇ ಕ್ವಶನ್.
ಆಯ್ತು ಆಯ್ತು, ತಿರ್ಸು ತಿರ್ಸು, ಆಯ್ತು ಆಯ್ತು, ತಿರುಗಿಸ ತಿರುಗಿಸು, ಬರೀ ತಿನ್ನು, ತಲೆ ಕೆಡಿಸ್ಕೊಂಬ.
ಏಯ್ ಏಯ್,
ಟ್ರು ಟ್ರು ಟ್ರು.
ನಿನಗೆ ಯಾಕೆ ಹೇಳ್ಬೇಕು ಅವನಿಗೆ?
What truth
truth Dera?
ಹಾಂ, ಕನ್ನಡ ಏನಂತಾರೆ? ಟ್ರೂತ್ ಅಂತ ಕನ್ನಡ ಏನಂತಾರೆ?
ನಿಜ, ಸತ್ಯ.
ಸತ್ಯ.
ಡೇರ್ ಅಂದ್ರೆ ಸುಳ್ಳು ಸುಳ್ಳು.
ಡೇ ಅಂದ್ರೆ
ಅಲ್ಲ, ಏನಾದ್ರು ಮಾಡೋದು, ಏನಾದ್ರು ಮಾಡಿ ತೋರಿಸ್ಬೇಕು.
ಸುಳ್ಳಲ್ಲಿ ಏನ್ ನಾವ್ ಹೇಳಿದ್ನ ನೀನ್ ಮಾಡ್ಬೇಕು.
ಆಯ್ತು, ಹೇಳಿ.
ಮಾಡ್ತೀಯಾ?
ಟ್ರೂತಾ ಡೇರಾ?
ಮಾಡ್ತೀನಿ.
ಡೇರಾ, ಟ್ರೂತ್ ಡೇರಾ ಹೇಳ. ಟ್ರೂತಾ ಡೇರಾ?
ಇಲ್ಲಿ ಹೋಗಲ್ಲ, ಮುಂದೆ ಪುನಃ
ಹೇಳು.
ಡೇರೆ ಹೋಗಿ ಮಾಡ್ತಾರಂತೆ.
ಡೇರಾ? ಇವಾಗ ಏನ್ ಮಾಡ್ತಾನಂತ?
ಟ್ರೂತ್.
ಟ್ರೂತ್ ಡೇರಾ?
ಟ್ರೂತ್.
ನಿಜ ಹೇಳ್ತೀಯಾ?
ಹ್ಞೂ, ನಿಜ ಹೇಳ್ತೀನಿ.
ಏನ್ ಕ್ವಶನ್ ಕೇಳ?
ಮೂರು ಬಿಟ್ಟು ನನ್ನ ಮಕ್ಕಳೇ.
ಇವನು ಕೇಳಿರೋ ಪ್ರಶ್ನೆ ನೀವು ಕೇಳಿದ್ರೆ ಅಷ್ಟೇ ಅಂತ ಪ್ರಶ್ನೆ ಕೇಳಿದ್ದಾನೆ. ಅವನು ಉತ್ತರ ಕೊಡೋಕೆ ಆಗುತ್ತಿಲ್ಲ ಪಾಪ.
ಟ್ರೂತ್ ಅಂತ ಹೇಳಿದ್ಯಾ?
ಟ್ರೂತ್ ಟ್ರೂತ್ ಹೇಳ್ಬೇಕು.
ಸ್ವಾಮಿ ಪರಮ.
ಸುಳ್ಳು ಹೇಳಿದ್ರೆ ಲವರ್.
ಮೈಕ್ ತಗೊಳ್ಬರು, ಕೇಳಿಸಲ್ಲ ಇದು.
ಅಭಯ, ಸುಳ್ಳು ಹೇಳಿದ್ರೆ
ಕೇಳಿಸಿ ಕೇಳಿಸಿ.
ಏನು ಹೇಳಿದ್ರೆ?
ಸುಳ್ಳು.
ಏ, ತೆಗೆಯೋ ಕ್ವಶನ್ ಕೇಳ್ಬೇಡಿ. ಹಾಂ.
ಕಪ್ಪು ನಿನಗೆ ಗೊತ್ತಾಗಲ್ಲ ಕಣ್ರಲ್ಲ ಜುಂಜಪ್ತಾನೆ.
ಇಲ್ಲ ಇಲ್ಲ ಇಲ್ಲ, ಟ್ರೂತ್ ಹೇಳಿದ್ಯಾ? ಟ್ರೂತ್ ಟ್ರೂತ್ ಹೇಳು.
ಹಾಂ, ಹೇಳ ಏನು?
ಏಯ್, ನಿಮ್ಮ ಮಾಮನ್ ಹೇಳಿಲ್ಲ.
ನಾನು ಹೇಳ್ಬೇಕೇನು? ಏನು ಹೇಳ್ಬೇಕು? ಏನು ಕ್ವಶನೇ ಕೇಳಿಲ್ಲ.
ಟ್ರೂತ್ ಡೇರಾ?
ಹ್ಞೂ, ಟ್ರೂತ್ ಡೇರ. ಏ ಬೇಡ, ಅದು ಬೇರೆ ಕ್ವಶನ್ ಕೇಳ್ಬೇಕಾರೆ.
ಅದೇ ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ.
ಹಾಂ, ಸತ್ಯ.
ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ.
ಬಡಿ ಪಡಿ ಏ ಮನೆ ಕೇಳಿದ್ದೆ ಅದೇಳು ಸರಿ.
ಯಾರು ಯಾರು?
ಇನ್ನೊಂದು ಕ್ವಶನ್ ಕೇಳೋಣ, ಯಾವ ಪ್ಲಾನೆ?
ನಿಂದು ಫ್ಲೇವರ್ ಯಾವುದು ಬ್ರ್ಯಾಂಡು?
ಸ್ಟಿಂಗ್ ಸ್ಟಿಂಗ್ ಆಯ್ತು, ಮುಗೀತು.
ಹ್ಞೂ ಮುಗೀತು.
ಈ ಬ್ರ್ಯಾಂಡ್ ಅಲ್ಲ.
ಸ್ಟಿಂಗರ್ಸ್.
ಈಗ
ಆಯ್ತು. ಈ ಸುಮ್ಮನೆ ಪಕ್ಕ ನಿಂತ್ಕೊಂಡು.
ಅಲ್ಲ ನೋಡ, ಎಲ್ಲಿ ಎಲ್ಲೈತೆ ನೋಡ ಅಣ್ಣ.
ಹಿಂದೆ ಟ್ರೂತ್.
ಅಣ್ಣ, ಎಲ್ಲೈತೆ ಅಣ್ಣ, ಎಲ್ಲಿ?
ಅಪ್ಪ, ಇದ್ರೊಳಗೆ ಐತೆ.
ಅವೆಲ್ಲ ಗೊತ್ತಿಲ್ಲ ಅದು ಹಿಂಗ್ ಬಂದ್ರೆ ಮತ್ತೆ ಇದ್ದಾಗೆ.
ಏಯ್, ಊಟಕ್ಕೆ ಸೂರ್ಯ ಊಟ ಕೈ.
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲಪ್ಪ.
ಅಣ್ಣ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ.
ಟ್ರೂತ್ ಡೇರಾ?
ಏಯ್, ಟ್ರೂತ್ ಡೇರ್ ಹೇಳ.
ಟ್ರೂತ್ ಡೇರ.
ಅದಕ್ಕೆ ಅಂತಂದು
ಡೇರ್ ಹೇಳು.
ಅಂದ್ರೆ
ಟ್ರೂತ್ ಡೇರ್.
ಮಾಡಿ
ಏಯ್
ಮಾಡಲ್ಲ.
ತೋರ್ಸೋದು.
ಹಾಂ
ಇಲ್ಲಿ ಅಥವಾ ಮಾಡಕ್ಕೆ
ಏನಿಲ್ಲ.
ಏಯ್, ಹೇಳಸೆ ಬೇಗ, ಟ್ರೂತ್ ಡೇರ.
ಹಾಂ
ಅಥವಾ ಮಾಡ್ತಿದ್ದೀರ.
ಡೇರಾ?
ಏಯ್, ಒಂದ್ ಹೇಳ್ಬೇಕು.
ಹಾಂ
ಒಂದೇ ಇನ್ನೇ ಎರಡು ಹ್ಞೂ
ಡೇರಾ?
ಹಾಂ, ಡೇರು.
ಡೇರ್ ಅಂತೆ, ಏನ್ ಮಾಡ್ತೀವಿ ಅವನು?
ನನ್ನ ಯಾಕೆ ಕೇಳ್ತೀಯ?
ಅಲ್ಲ, ಪ್ಯಾಂಟ್ ಬಿಚ್ಚಿ ಅದು ಯಾವ್ದು ಬ್ರ್ಯಾಂಡ್ ತೋರ್ಸು.
ಬೇರೆ.
ಕಾಚ ಯಾವ ಬಿಟ್ಟು ತೋರಿಸು.
ಬಿಚ್ಚು ಬಿಚ್ಚು.
ಗೈಸ್, ನಮ್ಮ ಮಕ್ಕಳು ಕಾಚ ಬೇಡ ಕೇಳ್ತಾರೆ ಗೈಸ್.
ಬಿಚ್ಚಬೇಕಷ್ಟೇ. ಡೇರ್ ಹೇಳಿದ್ದ.
ಈ ಒಳಗಡೆ ಗೈಸ್ ಮಾಡಿ ತೋರಿಸ್ತೀನಿ ಅಷ್ಟೇ. ಇಲ್ಲಿ ಸ್ವಲ್ಪ ಗಾಜ ಬ್ರ್ಯಾಂಡ್ ಐತೆ ಗೈಸ್.
ಅವೆಲ್ಲ
ಅಲ್ಲೇ ತಗೊಂಡು.
ಏ, ವಿಡಿಯೋಗೆ ಇನ್ಕ್ಲೂಡ್ ಆಗಲ್ಲ ಅದು, ಬಾಬಾ.
ಏ, ಇದು ಚೇಂಜ್ ಐತೆ
ಏಯ್, ಬಾರಲ್ಲಿ. ಬಾರೋ, ಬೇಡ.
ಗೈಸ್. ಇದೆ ಗೈಸ್, ಈ ಕಾಚ ಬ್ರ್ಯಾಂಡ್
ಅದು ಹೋಗಿ ಹತ್ಕೋ.
ನಿಂತು ನಿಂತು, ಬೇರೆದಲ್ಲ.
ನಮ್ದು ಅದೇ ಗೈಸ್.
ಬಿಚ್ಚು.
ಬಿಟ್ಟು ತೋರ್ಸು ಅಂತ ಹೇಳಿದ್ ನಾವು.
ಓಕೆ ಗೈಸ್.
ಇನ್ನ ಮಕ್ಕಳಿಗೆ ಮಾನವ ಮರ್ಯಾದೆ ಇಲ್ಲ.
ಹಾ, ಆಯ್ತು ಆಯ್ತು, ಇನ್ನೊಂದ್ಸರಿ.